Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈ ಬೆಳಗಿನ ಸುಂದರ ಜಾವದಲ್ಲಿ ದೇವರ ಮಗನಾಗಿ ಮಗಳಾಗಿ ಈ ಚಿಂತನೆಯಲ್ಲಿ ಒಂದಾಗಿರುವ ಓ ದೈವ ವಿಶ್ವಾಸಿಯೇ, ದೇವರ ಆರಿಸಿಕೊಂಡ ಓ ಜನಾಂಗವೇ, ದೇವರು ನಿನ್ನನ್ನು ಆಶೀರ್ವದಿಸಲಿ. ಈ ಸುಮಧುರವಾದ ಸುಂದರ ಬೆಳಗಿನ ಜಾವದಲ್ಲಿ ದೈವವಾಕ್ಯದ ಚಿಂತನೆಯಲ್ಲಿ ಇಂದು ನಾವು ನಮ್ಮ ಜೀವನವನ್ನು ಪ್ರಾರಂಭ ಮಾಡುತ್ತಾ ಇದ್ದೇವೆ. ಓ ಮಗಳೇ, ಮಗನೇ, ಈ ಸಮಯ ಒಂದು ಭವಿಷ್ಯತ್ ಕಾಲವನ್ನ ಉಂಟು ಮಾಡುವ ಸಮಯ. ಈ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ನಾನು ನೋಡುತ್ತಾ ಇರಬಹುದು. ಅದು ಎಷ್ಟು ಪ್ರಕಾಶಮಯವಾಗಿದೆ. ಆ ಪ್ರಕಾಶಮಯವಾದಂತಹ ಮೇಣದ ಬತ್ತಿಯಿಂದ ಹೊರಹೊಮ್ಮುವ ಕಿರಣಗಳು ಎಷ್ಟು ಸುಂದರವಾಗಿದೆ. ಆ ಮೇಣವು ಕರಗಿ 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 ಕರಗಿ, ಆ ಬತ್ತಿ ಉರಿಯುವಾಗಲೆಲ್ಲ ಕರಗಿ ತನ್ನನ್ನೇ ಬರಿದು ಮಾಡಿಕೊಳ್ಳುತ್ತಿದೆ. ಪ್ರಿಯರೇ, ನಾವು ದೇವರ ಸನ್ನಿಧಿಯಲ್ಲಿ ಪ್ರತಿದಿನ ಜೀವಿಸುತ್ತೇವೆ. ಈ ನಮ್ಮ ಜೀವನ ಅತಿ ಮಧುರವಾದದ್ದು. ಈ ಅತಿ ಮಧುರವಾದ ಜೀವನದಲ್ಲಿ ನಾವು ನನ್ನ ದೇವನಿಗೆ ಕೊಡುವುದಾದರೆ ಏನು, ದೇವರು ನಮ್ಮಿಂದ ಅಪೇಕ್ಷಿಸುವುದಾದರೆ ಏನು ಎಂಬುದನ್ನ ಒಂದು ಕ್ಷಣ ನಾವು ಚಿಂತನೆಗೆ ತೆಗೆದುಕೊಳ್ಳೋಣ. ನಾವು ಈ ಲೋಕದಲ್ಲಿ ಸನ್ಮಾರ್ಗದಲ್ಲಿ ಜೀವಿಸಬೇಕೆಂಬುದೇ ದೈವಿಚ್ಛೆ. ನಾವು ಪರರನ್ನು ಪ್ರೀತಿಸಬೇಕೆಂಬುದೇ ದೈವಿಚ್ಛೆ. ನಾವು ಪಾಪವನ್ನು ಬಿಟ್ಟು ಬಾಳಬೇಕೆಂಬುದೇ ದೈವಿಚ್ಛೆ. ಹೌದು, ನಾನು ದೇವರೊಂದಿಗೆ ಸಂಧಾನವಾಗಲು, ದೇವರ ಪ್ರೀತಿಯನ್ನು ನಾನು ಅನುಭವಿಸಲು ದೇವರೊಂದಿಗೆ ನಾನು ಕುಳಿತುಕೊಳ್ಳಬೇಕು. ದೇವರೊಡನೆ ನಾನು ಮಾತನಾಡಬೇಕು. ದೇವರೊಡನೆ ಒಂದು ಸತ್ಸಂಬಂಧವನ್ನು ಇರಿಸಿಕೊಳ್ಳಬೇಕು. ಆ ಸತ್ಸಂಬಂಧದಲ್ಲಿ ಒಂದು ಪ್ರತ್ಯೇಕವಾದಂತಹ ಅನುಭವವನ್ನು ನಾವು ಕಾಣುತ್ತೇವೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಬಾಯಿಯನ್ನು ನೀನು ತೆರೆಯುವುದಾದರೆ ಆ ದೇವರನ್ನು ಸ್ತುತಿಗಾನ ಮಾಡಲು, ಗುಣಗಾನ ಮಾಡಲು, ಅಥವಾ ಪರರನ್ನು ಆಶೀರ್ವದಿಸಲು, ಪರರನ್ನು ಪ್ರೀತಿಸಲು, ಪರರಿಗೆ ದೇವರ ವಾಕ್ಯವನ್ನು ಸಾರಲು ಹಾಗೂ ಪರರಿಗೆ ಒಳಿತನ್ನ ಹೇಳಲು, ನೀತಿಯನ್ನು ಹೇಳಲು, ಪರರ ತಪ್ಪುಗಳಿಗೆ ಅರಿವು ಮೂಡಿಸಲು ನಾವು ನಮ್ಮ ತುಟಿಗಳನ್ನು ತೆರೆಯುತ್ತೇವೆ. ಆ ತೆರೆಯುವುದಾದರೆ ಆ ಸ್ವರ್ಗರಾಜ್ಯದ ಅಭಿಷೇಕವು ನನ್ನಲ್ಲಿ ನಿಮ್ಮಲ್ಲಿ ಧಾರಾಕಾರವಾಗಿ ಸುರಿಯಲ್ಪಡುತ್ತದೆ. ಪ್ರಿಯರೇ, ನಾವು ದೇವರ ಮುಂದೆ ಕುಳಿತುಕೊಳ್ಳುತ್ತೇವೆ. ಮೌನವಾಗಿ ಕೆಲವು ಸಾರಿ ಕುಳಿತುಕೊಳ್ಳುತ್ತೇವೆ, ತುಂಬಾ ಒಳ್ಳೆಯದು.
ಹಾಗೆ ನಾವು ದೇವಾಲಯದಲ್ಲಿ ಹೋಗಿ ಹೋಗಿ ಕುಳಿತುಕೊಳ್ಳುತ್ತೇವೆ, ತುಂಬಾ ಒಳ್ಳೆಯದು. ಆದರೆ ನಾವು ನಮ್ಮ ತುಟಿಗಳನ್ನು ತೆರೆಯಬೇಕು, ನಮ್ಮ ಬಾಯನ್ನು ತೆರೆಯಬೇಕು. ದೇವರ ವಾಕ್ಯ ಹೇಳುತ್ತದೆ, ನೀನು ನಿನ್ನ ಬಾಯನ್ನು ತೆರೆದದ್ದೇ ಆದರೆ ನನ್ನ ಮಾತುಗಳನ್ನು ನಿನ್ನ ಬಾಯಲ್ಲಿರಿಸುವೆನು, ನನ್ನ ವಾಕ್ಯವನ್ನು ನಿಮ್ಮ ಬಾಯಲ್ಲಿರಿಸುವೆನು ಎಂಬುದಾಗಿ. ಬರೀ ನಾವು ಬಾಯನ್ನು ತೆರೆಯಬೇಕು. ಆ ಪ್ರಭುವಿನ ನಾಮವನ್ನು ನಾವು ಸ್ಮರಣೆ ಮಾಡಬೇಕು ಮಾತ್ರವಲ್ಲ, ಆ ಪ್ರಭುವಿನ ನಾಮವನ್ನು ಸಾರಬೇಕು. ಪ್ರಭು ಯೇಸು ಲೋಕದ ಕಟ್ಟ ಕಡೆಯವರೆಗೂ ನಾನು ನಿಮ್ಮನ್ನು ಸಾಕ್ಷಿಗಳನ್ನಾಗಿಸುತ್ತೇನೆ ಎಂಬುದಾಗಿ ಹೇಳಿದ್ದಾರೆ. ನಮ್ಮನ್ನು ಸಾಕ್ಷಿಗಳಾಗಿಸಿದ್ದಾರೆ. ನಾವು ಸಾರಬೇಕು, ನಾವು ಸಾರಬೇಕು. ನಿನ್ನೆ ನಾನು ಪ್ರಯಾಣದಲ್ಲಿ ಇರುವಾಗ ಮೈಸೂರಿನ ಒಂದು ಹೆದ್ದಾರಿಯಲ್ಲಿ ನಾನು ಬರುತ್ತಾ ಇದ್ದೆ. ಆ ಹೆದ್ದಾರಿಯಲ್ಲಿ ಬರುವಾಗ ಎರಡೂ ಕಣ್ಣುಗಳನ್ನು ಕಾಣದಂತ ಒಬ್ಬ ಮುದುಕರಾದಂತಹ ತಂದೆಯವರು ನಡೆಯಲಾಗದೆ ತಡವರಿಸುತ್ತಾ ಬರುತ್ತಿದ್ದರು. ತುಂಬಾ ಟ್ರಾಫಿಕ್. ಪ್ರಿಯರೇ, ಅವರನ್ನು ನಾನು ಹೋಗಿ ಸಂಧಿಸಿ ಅವರ ಕೈಗಳನ್ನು ಹಿಡಿದುಕೊಂಡು ಅವರು ಹೋಗಬೇಕಾಗಿರುವ ಸ್ಥಳ ಯಾವುದು ಎಂದು ವಿಚಾರಿಸಿದೆ. ಅವರು ನನ್ನೊಡನೆ ಮಾತನಾಡಲು ಆರಂಭಿಸಿದರು. ಪದೇ ಪದೇ ಅವರು ಬಾಯಿಂದ ಒಂದು ಮಾತನ್ನು ಉಚ್ಚರಿಸುತ್ತಾ ಇದ್ದರು. ಓ ಶಿವ, ಓ ಶಿವ, ಓ ಶಿವ, ಅಂದರೆ ಓ ದೇವರೇ, ಓ ದೇವರೇ ಎಂಬುದಾಗಿ. ದೇವರ ನಾಮಸ್ಮರಣೆಯ ಪದೇ ಪದೇ ಅವರಲ್ಲಿ ಬರುತ್ತಾ ಇತ್ತು. ಒಂದು ಹಿಂದೂ ಸಹೋದರರು. ನಾನು ಕೇಳಿದೆ, ಇದೇಕೆ ನೀವು ಯಾಕೆ ಇಷ್ಟು ಕಷ್ಟಪಡಬೇಕು? ರಸ್ತೆಯಲ್ಲಿ ಹೋಗಿ ಒಂದು ಆಶ್ರಮದಲ್ಲಿ ಸೇರಿಕೊಳ್ಳಬಹುದಲ್ಲವೇ? ಅಥವಾ ಒಂದು ಅನಾಥಾಶ್ರಮದಲ್ಲಿ ನಿರ್ಗತಿಕರ ಆಶ್ರಮದಲ್ಲಿ ಒಂದು ಸೇರಿಕೊಳ್ಳಬಹುದಲ್ಲವೇ? ನಿಮಗೆ ಮಕ್ಕಳಿಲ್ಲವೇ? ನಿಮ್ಮ ಮಕ್ಕಳೊಂದಿಗೆ ನೀವು ಜೀವಿಸಬಹುದಲ್ಲವೇ ಎಂಬುದಾಗಿ ನಾನು ಕೇಳಿದೆ. ಪ್ರಿಯವರಿಗೆ ನನಗೊಂದು ಸದುತ್ತರವನ್ನು ಕೊಟ್ಟರು. ಅಪ್ಪ, ನಾನು ಮನೆಯಲ್ಲಿ ಕುಳಿತು ಏನು ಪ್ರಯೋಜನ? ಇಲ್ಲಿ ರಸ್ತೆಗೆ ಬರುವುದು ನಾನು ಸುಮ್ಮನೆ ಇಲ್ಲ. ನಾನು ಹೇಳಿದೆ, ಭಿಕ್ಷೆ ಯಾಕೆ ಬೇಡ್ತೀರಿ ಎಂಬುದಾಗಿ. ಅವ್ರು ಹೇಳಿದರು, ಇಲ್ಲ, ನಾನು ಗಂಧದ ಕಡ್ಡಿಗಳನ್ನು ಮಾರುತ್ತೇನೆ. ಗಂಧದ ಕಡ್ಡಿಗಳನ್ನು ನಾನು ರಸ್ತೆಯಲ್ಲಿ ಮಾರುತ್ತೇನೆ. ಮಾರಿ ಅದರಿಂದ ನಾಲ್ಕು ಕಾಸನ್ನು ಸಂಪಾದಿಸುತ್ತೇನೆ. ನಾನು ಹೇಳಿದೆ, ಯಾವುದಕ್ಕಾಗಿ ಸಂಪಾದನೆ? ನಿಮ್ಮ ಮಕ್ಕಳು, ನಿಮ್ಮ ಮಡದಿ ನಿಮ್ಮನ್ನು ನೋಡಿಕೊಳ್ಳುತ್ತಾರಲ್ಲವೇ ಎಂಬುದಾಗಿ. ಅವರು ಹೇಳಿದರು, ನಾನು ತೆಗೆದುಕೊಂಡೋಗಿ ಕೊಡಬೇಕಲ್ಲ, ನನ್ನ ಜವಾಬ್ದಾರಿಯಲ್ಲ ಅದು, ನನ್ನ ಜವಾಬ್ದಾರಿ ಅದು, ನಾನು ತೆಗೆದುಕೊಂಡು ಹೋಗಿ ಅವರಿಗೆ ಕೊಡಬೇಕು. ಅದು ಮಾತ್ರ ಅಲ್ಲ, ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮಕ್ಕಳಿಗೆ ಮದುವೆ ಆಗಿದೆ ಅಲ್ಲ? ಆಗಿದೆ. ಆದರೂ ನನ್ನ ಮಕ್ಕಳಿಗೆ ನಾನೇನಾದರೂ ಕೊಡುವಾಗ ಅವರಿಗೆ ಒಳ್ಳೇದಾಗುತ್ತದೆ ಅಲ್ವಾ? ನನ್ನ ಮಕ್ಕಳಿಗೆ ಕೊಡುವಾಗ ಅವರ ಹೆಂಡತಿ ಜೊತೆ, ಮಕ್ಕಳ ಜೊತೆ ಸಂತೋಷವಾಗಿರಬಹುದಲ್ಲ. ಆದ್ರಿಂದ ನಾನು ಈ ರೀತಿಯಾಗಿ ಒಂದು ಚಿಕ್ಕ ಕೆಲಸವನ್ನು ಮಾಡುತ್ತಾ ಸಿಕ್ಕುವ ಸಂಪಾದನೆಯನ್ನು ನಾನು ನನ್ನ ಮಕ್ಕಳಿಗೆ ನಾನು ಕೊಡುತ್ತೇನೆ, ಮೊಮ್ಮಕ್ಕಳಿಗೆ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾರೆ.
ಪ್ರಿಯರೇ, ನೋಡಿ, ಕಣ್ಣು ಎರಡು ಕಾಣುವುದಿಲ್ಲ, ಆದರೆ ಅವರಲ್ಲಿರುವಂತಹ ಉದ್ದೇಶ, ಅವರ ಬಾಯಿಯಿಂದ ಬರುವಂತಹ ಭಗವಂತನ ಸ್ಮರಣೆ, ಕಣ್ಣುಗಳಿದ್ದು ಸಹ ಅವರ ಆ ಹೆದ್ದಾರಿಯಲ್ಲಿ ನಡೆಯುವಿಕೆ. ಅವರು ಹೇಳ್ತಾರೆ, ಇದೇ ಸ್ಥಳದಲ್ಲಿ ಇದೇ ಹಣ್ಣಿನ ಅಂಗಡಿ ಇದೆ, ಹೂವಿನ ಅಂಗಡಿ ಇದೆ, ಇದೇ ಸ್ಥಳ, ಇದೇ ಸ್ಥಳದ ಬದಿಯಿಂದ ನಾನು ಹೋಗಬೇಕು. ಅಷ್ಟು ಸ್ಪಷ್ಟವಾಗಿ ಕಣ್ಣಿದ್ದು ನನಗೆ ಗೊತ್ತಿಲ್ಲದ ಸ್ಥಳಗಳನ್ನ ಅವರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಒಂದು ಅಂಗಡಿಯ ಪಕ್ಕದಲ್ಲಿ ಯಾವ ಅಂಗಡಿ ಇದೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಪ್ರಿಯ, ಇದನ್ನ ಯಾಕೆ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡುತ್ತಾ ಇದ್ದೇನೆ? ದೇವರು ಪ್ರತಿಯೊಬ್ಬರನ್ನು ಪ್ರೀತಿಸುತ್ತಾರೆ. ನೋಡಿ, ಆ ಒಂದು ಹುಟ್ಟು ಕುರುಡರಿಗೆ ದೇವರು ಕೃಪೆಯನ್ನು ಎಷ್ಟು ಹೇರಾಳವಾಗಿ ಕೊಟ್ಟಿದ್ದಾರೆ. ಆದರೆ ರಸ್ತೆಯಲ್ಲಿ ಯಾವ ಅಪಘಾತವೂ ಇಲ್ಲದೆ ಸುಮಾರು 70 ವರ್ಷಗಳು ದಾಟಿ ಹೋಗಿದೆ. ಯಾವ ಅಪಘಾತಗಳು ಇದುವರೆಗೂ ಸಂಭವಿಸದೆ ಆ ಪಬ್ಲಿಕ್ ರಸ್ತೆಯಲ್ಲಿ ನಡೀತಾರೆ. ಆದರೆ ನಮಗೆ ಎಲ್ಲವೂ ಇದರ ಕಣ್ಣು ಕಂಡರೂ ಸಹ ಅಪಘಾತಕ್ಕೀಡಾಗುತ್ತೇವೆ, ಬಿದ್ದು ಹೋಗುತ್ತೇವೆ, ಸತ್ತು ಹೋಗುತ್ತೇವೆ. ಆದರೆ ಅವರೊಂದಿಗೆ ದೇವರಿರುವ ಇದ್ದು ಕಾಯುವ ಒಂದು ಸಂದರ್ಭವನ್ನು ನಾವು ಚಿಂತಿಸಬೇಕು. ಶಿವ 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 ಪರಮಾತ್ಮ, ಶಿವ ಪರಮಾತ್ಮ ಎಂಬುದಾಗಿ ಒಂದೊಂದು ಕ್ಷಣಗಳಿಗೆ ಅವರ ಬಾಯಿಂದ ಬರುತ್ತಿರುವಂತಹ ಮಾತುಗಳು. ಇದುವಾಗಿದೆ ನಮ್ಮ ವಿಶ್ವಾಸ ಜೀವಿತವಾಗಬೇಕು. ದೇವರ ನಾಮಸ್ಮರಣೆಯನ್ನು ಮಾಡಬೇಕು. ಹೌದು, ನಾವು ನಮ್ಮ ಬಾಯಿಯನ್ನು ತೆರೆಯಬೇಕು. ನಮ್ಮ ಬಾಯಿಯನ್ನು ತೆರೆಯಬೇಕು. ಆ ದೇವರನ್ನು ಭಜಿಸಬೇಕು, ಆ ದೇವರನ್ನು ಸ್ತುತಿಸಬೇಕು, ಆ ದೇವರನ್ನು ಗುಣಗಾನ ಮಾಡಬೇಕು, ಆ ದೇವರನ್ನ ಕುರಿತು ನಾವು ಸಾರಬೇಕು. ಹೌದು, ಶುಭ ಸಂದೇಶವನ್ನು ಸಾರಬೇಕು, ಸತ್ಯವನ್ನು ಸಾರಬೇಕು. ಪರರ ಜೀವನದಲ್ಲಿ ಕುಂದಿ ಹೋಗುವಾಗ, ನೊಂದು ಹೋಗುವಾಗ ವಾಕ್ಯಗಳಿಂದ ಅವರಿಗೆ ಸಾಂತ್ವನವನ್ನು ಕೊಡಬೇಕು. ಪರರ ಬದುಕಿಗೆ ನಾನು ಚೈತನ್ಯವಾಗಬೇಕು. ನೋಡಿ, ಒಂದು ಹುಟ್ಟು ಕುರುಡರಾದವರು ಪರರ ಬದುಕಿಗೆ, ತನ್ನ ಕುಟುಂಬಕ್ಕೆ ಚೈತನ್ಯರಾಗಿದ್ದಾರೆ ಎಂಬುದಾದರೆ, ನಾವು ನೀವು ದೃಷ್ಟಿ ಇರುವವರು, ಕೈಕಾಲುಗಳು, ಜ್ಞಾನ, ಬುದ್ಧಿ, ಅರಿವು, ವಿವೇಕ, ವಿದ್ಯಾಭ್ಯಾಸ ಇರುವವರು, ನಾವು ಯಾರಿಗೆ ಸಾಧಕವಾಗಿದ್ದೇವೆ, ಯಾರಿಗೆ ಸಾಧನವಾಗಿದ್ದೇವೆ? ಒಂದು ಕ್ಷಣ ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಕಣ್ಣುಗಳನ್ನು ಮುಚ್ಚಿ ಚಿಂತಿಸು. ನನ್ನ ಜೀವನ ಹೇಗಿದೆ? ನಾನು ಯಾರಿಗಾಗಿ ಜೀವಿಸುತ್ತಾ ಇದ್ದೇನೆ? ಈ ನನ್ನ ಜೀವನದ ದಯೆ ಏನು? ಗುರಿ ಏನು? ಒಬ್ಬ ಹುಟ್ಟು ಕುರುಡನಿಗೆ ಒಂದು ಗುರಿ ಇದೆ, ನನಗೆ ನಿನಗೆ ಇದೆಯೇ? ಒಂದು ಹುಟ್ಟು ಕುರುಡನು ವಯಸ್ಸಾಗಿ ಹೋದರೂ ತನ್ನ ಮಕ್ಕಳ ಬಗ್ಗೆ ಕಾಳಜಿಯನ್ನು ವಹಿಸುತ್ತಾನೆ. ನನಗೂ ನಿಮಗೂ ಇದೆಯೇ? ಒಬ್ಬ ಹುಟ್ಟು ಕುರುಡನ ರಸ್ತೆಯಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡಿ ಹೋಗುತ್ತಾನೆ. ನಾನು ನೀವು ಮಾಡುತ್ತಿದ್ದೇವೆಯೇ? ಒಬ್ಬ ಹುಟ್ಟು ಕುರುಡನು ಎಲ್ಲವನ್ನು ಅರಿಯುತ್ತಾನೆ, ಆದರೆ ನಾನು ಅರಿಯುತ್ತಿದ್ದೇನೆಯೇ?
ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತದಲ್ಲಿ ಒಂದು ಗುರಿಯನ್ನು ಕೊಡಬಹುದು, ಒಂದು ಹೊಸತಾದ ಮಾರ್ಗವನ್ನು ತೆರೆಯಬಹುದು. ಈ ಕ್ಷಣ ನೀ ತೀರ್ಮಾನಿಸು. ದೇವರ ನಾಮಸ್ಮರಣೆ ಮಾಡುವವರೆಲ್ಲರೂ ಜೀವೋದ್ಧಾರ ಹೊಂದುವರು ಎಂಬುದಾಗಿ ರೋಮನರಿಗೆ ಬರೆದ ಪತ್ರದಲ್ಲಿ ನಾವು ಧ್ಯಾನಿಸುತ್ತೇವೆ. ದೇವರ ನಾಮಸ್ಮರಣೆಯನ್ನು ನಾವು ಪಡೆಯುವ, ದೇವರ ನಾಮಸ್ಮರಣೆಯನ್ನು ಮಾಡಲು ತೀರ್ಮಾನಿಸುವ. ಕೀರ್ತನೆಗಾರ ಹೇಳುತ್ತಾನೆ, 51ನೇ ಅಧ್ಯಾಯದಲ್ಲಿ 15ನೇ ವಾಕ್ಯದಲ್ಲಿ ಹೇಳುತ್ತಾನೆ, ತೆರೆವಂತೆ ಮಾಡು ಪ್ರಭು ನನ್ನ ತುಟಿಗಳನ್ನು, ಸಾರುವುದೆನ್ನ ಬಾಯಿ ನಿನ್ನ ನುಡಿಗಳನ್ನು. ಆ ದೇವರಲ್ಲಿ ಕೇಳುವ, ಸ್ವಾಮಿ ನನ್ನ ಬಾಯಿಯನ್ನು ತೆರೀರಿ ಸ್ವಾಮಿ, ಬರೀ ಲೌಕಿಕವಾದುದನ್ನೇ ಮಾತನಾಡುತ್ತಾ ಇದ್ದೇನೆ ಸ್ವಾಮಿ, ಅಳಿದು ಹೋಗುವುದನ್ನೇ ಮಾತನಾಡುತ್ತಾ ಇದ್ದೇನೆ ಸ್ವಾಮಿ, ಮತ್ತೊಬ್ಬರ ಹೆಸರಿಗೆ ಅಪಕೀರ್ತಿ ತರುವುದನ್ನೇ ಮಾತನಾಡುತ್ತಾ ಇದ್ದೇನೆ ಸ್ವಾಮಿ, ಮತ್ತೊಬ್ಬರನ್ನು ವಂಚಿಸಿ ದೂಷಿಸುತ್ತಲೇ ಮಾತನಾಡುತ್ತಾ ಇದ್ದೇನೆ ಸ್ವಾಮಿ, ಬರೀ ಸ್ವಾಮಿ ಪ್ರಪಂಚಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ತಲ್ಲೀನನಾಗಿ ಮಾತನಾಡುತ್ತಾ ಇದ್ದೇನೆ ಸ್ವಾಮಿ, ಅವುಗಳಿಗಾಗಿ ಮಾತ್ರ ಬಾಯಿ ತೆರೆಯುತ್ತಾ ಇದ್ದೇನೆ ಸ್ವಾಮಿ, ಮತ್ತೊಬ್ಬರನ್ನು ಬೈಯುವುದಕ್ಕಾಗಿ ಬಾಯಿ ತೆರೆಯುತ್ತಾ ಇದ್ದೇನೆ, ಶಪಿಸುವುದಕ್ಕಾಗಿ ಬಾಯಿ ತೆರೆಯುತ್ತಾ ಇದ್ದೇನೆ, ನಿಂದಿಸುವುದಕ್ಕಾಗಿ ಬಾಯಿ ತೆರೆಯುತ್ತಾ ಇದ್ದೇನೆ, ಹೀಗೆ ಮತ್ತೊಬ್ಬರ ಜೀವಿತದಲ್ಲಿ ಕಲಹವನ್ನು ಉಂಟು ಮಾಡಲು ಬಾಯಿ ತೆರೆಯುತ್ತಾ ಇದ್ದೇನೆ. ಸತ್ಯವನ್ನು ಅರಿಯದೆ ಯಾರೋ ಹೇಳಿದ ಸುಳ್ಳುಗಳನ್ನು ಕೇಳಿ ನಾನು ಬಾಯಿ ತೆರೆಯುತ್ತಾ ಇದ್ದೇನೆ. ಮತ್ತೊಬ್ಬರಿಗೆ ನಾನು ತೀರ್ಪನ್ನು ವಿಧಿಸುತ್ತಾ ಇದ್ದೇನೆ. ಮತ್ತೊಬ್ಬರ ನೀತಿವಂತರ ಮೇಲೆ ಅನೀತಿವಂತನೆಂದು ತೀರ್ಪನ್ನು ಹೊರಿಸುತ್ತಾ ಇದ್ದೇನೆ. ನಮ್ಮನ್ನು ಕ್ಷಮಿಸಿರಿ ಸ್ವಾಮಿ. ಯೇಸುವೇ, ನೀವು ನಮಗೆ ಕೊಟ್ಟಂತಹ ಈ ಬಾಯಿಯಲ್ಲಿ ಇನ್ನು ನಿಮ್ಮ ವಾಕ್ಯವನ್ನು ಮಾತ್ರ ನಾವು ಸಾರುವಂತೆ ಮಾಡಿರಿ ರಾಜ. ನಿಮ್ಮ ನಾಮಸ್ಮರಣೆಯನ್ನು ಮಾಡುವಂತೆ ಮಾಡಿರಿ ರಾಜ. ಎಲ್ಲರನ್ನು ಶಪಿಸದೆ ಆಶೀರ್ವದಿಸುವಂತೆ ಮಾಡಿರಿ ರಾಜ. ಪ್ರತಿಯೊಬ್ಬರಿಗೂ ಒಳಿತನ್ನು ಹೇಳುವಂತೆ ಮಾಡಿರಿ ರಾಜ. ಶುಭ ಸಂದೇಶವನ್ನ ಸ್ವಾಮಿ, ಸತ್ಯದ ವಾಕ್ಯಗಳನ್ನು ಸಾರುವಂತೆ ಮಾಡಿರಿ ಸ್ವಾಮಿ ದೇವ. ಯೇಸುವೇ, ಈ ಜೀವನ ಬರಿದು, ಈ ಜೀವನ ನೀರಿನ ಮೇಲಿನ ಗುಳ್ಳೆ, ಈ ಜೀವ ಒಂದು ತರಗೆಲೆಗೆ, ಗಾಳಿಗೆ ಸಿಕ್ಕುವ ತರಗೆಲೆಗೆ ಸಮಾನ. ಹೌದು ಯೇಸುವೇ, ಹೌದು ಸ್ವಾಮಿ. ಮನುಷ್ಯನ ಜೀವನದಲ್ಲಿ 1000 ವರ್ಷಗಳು ನಿನ್ನ ದೃಷ್ಟಿಯಲ್ಲಿ ಕೇವಲ ಕಳೆದು ಹೋಗುವ ಒಂದು ರಾತ್ರಿಯ 12 ಗಂಟೆ ಜಾವಗಳು ಮಾತ್ರ ಸ್ವಾಮಿ. ಒಂದು ಮನುಷ್ಯರು ನಾನು ಸ್ವಾಮಿ, ಪ್ರತಿಯೊಬ್ಬರು ಜೀವಿಸುವುದು ಕೇವಲ ಒಂದು 5 ಸೆಕೆಂಡ್, 6 ಸೆಕೆಂಡ್ಗಳು ಮಾತ್ರ ಸ್ವಾಮಿ ನಿನ್ನ ದೃಷ್ಟಿಯಲ್ಲಿ. ಕರುಣಿಸಿರಿ ಸ್ವಾಮಿ, ನಮ್ಮ ಪಾಪಗಳನ್ನು ಮನ್ನಿಸಿರಿ ಸ್ವಾಮಿ, ನಮಗೆ ನವ ಚೈತನ್ಯವನ್ನು ಕೊಡಿರಿ ಸ್ವಾಮಿ, ಪರಿಶುದ್ಧತೆಯನ್ನು ಕೊಡಿರಿ ಸ್ವಾಮಿ. ಕೀರ್ತನೆಗಾರ 51ನೇ ಅಧ್ಯಾಯ 15ನೇ ವಾಕ್ಯ, ತೆರೆವಂತೆ ಮಾಡು ನನ್ನನ್ನು, ತೆರೆವಂತೆ ಮಾಡು ಪ್ರಭು ನನ್ನ ತುಟಿಗಳನ್ನು, ಸಾರುವುದೆನ್ನ ಬಾಯಿ ನಿನ್ನ ನುಡಿಗಳನ್ನು. ತೆರೆವಂತೆ ಮಾಡು ಪ್ರಭು ನನ್ನ ತುಟಿಗಳನ್ನು, ಒಳಿತಿಗಾಗಿ ತೆರೆವಂತೆ ಮಾಡು ಸ್ವಾಮಿ, ಆಶೀರ್ವಾದಕ್ಕಾಗಿ ತೆರೆವಂತೆ ಮಾಡು ಸ್ವಾಮಿ, ನಿನ್ನ ನಾಮಸ್ಮರಣೆಯನ್ನು ಮಾಡಲು ತೆರೆವಂತೆ ಮಾಡು ಸ್ವಾಮಿ, ಮತ್ತೊಬ್ಬರಿಗೆ ನಿಜವಾದ ಪ್ರೀತಿಯೊಂದಿಗೆ ಮಾತನಾಡುವಂತೆ ತೆರೆವಂತೆ ಮಾಡು ಸ್ವಾಮಿ, ನಿನ್ನ ವಾಕ್ಯವನ್ನ ಸಾರುವಂತೆ ತೆರೆವಂತೆ ಮಾಡು ಸ್ವಾಮಿ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಆಗ ಸಾರುವುದೆನ್ನ ಬಾಯಿ ನಿನ್ನ ನುಡಿಗಳನ್ನು ಸ್ವಾಮಿ.
ನನ್ನ ಬಾಯಿ ನಿನ್ನ ನುಡಿಗಳನ್ನು ಸಾರಲಿ, ನನ್ನ ಬಾಯಿ ನಿನ್ನನ್ನು ಗುಣಗಾನ ಮಾಡಲಿ, ನಿನ್ನನ್ನು ಹಾಡಲಿ, ಸಂಕೀರ್ತಿಸಲಿ, ನಿನ್ನನ್ನು ಭಜಿಸಲಿ, ಪರರು ಆಶೀರ್ವಾದವನ್ನು ಪಡೆದುಕೊಳ್ಳಲಿ. ತೆರೆವಂತೆ ಮಾಡು ಪ್ರಭು ನನ್ನ ತುಟಿಗಳನ್ನು, ಸಾರುವುದೆನ್ನ ಬಾಯಿ ನಿನ್ನ ನುಡಿಗಳನ್ನು. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಈ ಸುಂದರವಾದ ಸಮಯದಲ್ಲಿ ಇಗೋ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಕರುಣಿಸಿರಿ ಸ್ವಾಮಿ, ಈ ಮಕ್ಕಳನ್ನು ಕರುಣಿಸಿರಿ ಸ್ವಾಮಿ. ಈ ಮಕ್ಕಳ ಭಾರವಾದ ಜೀವಿತವನ್ನು ಕರುಣಿಸಿರಿ ಸ್ವಾಮಿ. ಇದುವರೆಗೂ ನಾವು ಮಾಡಿದಂತಹ, ಈ ತುಟಿಗಳಿಂದ ಮಾಡಿದಂತಹ ಎಲ್ಲ ಪಾಪಪರಾಧಗಳನ್ನು ಕ್ಷಮಿಸಿರಿ ಸ್ವಾಮಿ. ಸ್ವಾಮಿ, ಆಶೀರ್ವಾದವಾಗಿ ಮಾತನಾಡಬೇಕಾಗಿರುವಂತಹ ನಾವು, ಆಶೀರ್ವಾದಕ್ಕಾಗಿ ನಮ್ಮ ತುಟಿಗಳನ್ನು ತೆರೆಯಬೇಕಾಗಿರುವಂತಹ ನಾವು ಸ್ವಾಮಿ, ಆಶೀರ್ವಾದವಿಲ್ಲದ ಮಾತುಗಳಿಗೆ ಅವಕಾಶ ಕೊಟ್ಟಿದ್ದೇವೆ ಸ್ವಾಮಿ. ಈ ಬಾಯಿಯಿಂದ ನಿಮ್ಮ ಪೂಜ್ಯ ಶರೀರ ಮತ್ತು ರಕ್ತವನ್ನು ಭುಜಿಸುತ್ತಾ ಸುಳ್ಳಿನಿಂದ, ದ್ರೋಹದ ಮಾತುಗಳಿಂದ, ವಾಚಾಳಿತನಗಳಿಂದ, ಕ್ರೂರತನಗಳಿಂದ, ನಿಂದನೆ ದೂಷಣೆಗಳಿಂದ ಪರರಿಗೆ ಅಪಕೀರ್ತಿಯನ್ನು ಕೊಡುವುದಕ್ಕಾಗಿ ಈ ಬಾಯಿಯನ್ನು ಉಪಯೋಗಿಸಿದ್ದೇವೆ ರಾಜ. ಯೇಸುವೆ, ಕರುಣಿಸಿರಿ ಸ್ವಾಮಿ. ಈ ನಿನ್ನ ಮಕ್ಕಳಾಗಿರೋ ನಮ್ಮನ್ನು ಅನುಗ್ರಹಿಸಿರಿ ಸ್ವಾಮಿ. ಈ ದಿನ ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು, ಪ್ರಯಾಣಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಚಿತ್ತಕ್ಕನುಸಾರವಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ರಕ್ಷಣೆಯನ್ನು ಕೊಡಿರಿ ಸ್ವಾಮಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಎತ್ತವರು, ಒಡಹುಟ್ಟಿದವರು, ಎಲ್ಲ ಬಂಧು ಮಿತ್ರಾದಿ ಹಿತೈಷಿಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರು ವಾಸ ಮಾಡುವ ಊರನ್ನು, ಸ್ಥಳಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಹೌದು ರಾಜ, ಆಶೀರ್ವದಿಸಿ ರಾಜ. ಸ್ವಾಮಿ, ಇವರ ಬದುಕಿನಲ್ಲಿ ಒಂದು ಬೆಳಕನ್ನು ಉದಯಿಸುವಂತೆ ಮಾಡಿರಿ ರಾಜ. ಯೇಸುವೆ, ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಇಲ್ಲ ಸಲ್ಲದನ್ನು ಹೊರಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರ ಮೇಲೆ ಹಗೆತನ ಸಾಧಿಸುವವರನ್ನು ಆಶೀರ್ವದಿಸಿರಿ. ಈ ದಿನ ಈ ಮಗನ ಜೀವಿತ, ಈ ಮಗಳ ಜೀವಿತ ಉದ್ಧಾರವಾಗಲಿ. ನಿನ್ನ ನಾಮದಲ್ಲಿ ಆಶೀರ್ವಾದವಾಗಲಿ. ಪಿತ, ಸುತ, ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್, ಅಮೇನ್. ಕೀರ್ತನೆಗಾರ 51ನೇ ಅಧ್ಯಾಯ 15ನೇ ವಾಕ್ಯ ಸ್ಮರಿಸಿ ಪ್ರಿಯರೇ. ಪರರಿಗೆ ಈ ಚಿಂತನೆಯನ್ನು ಪ್ರಸಾರ ಮಾಡಿರಿ ಪ್ರಿಯರೇ. ತೆರೆವಂತೆ ಮಾಡು ಪ್ರಭು ನನ್ನ ತುಟಿಗಳನ್ನು. ಹೌದು, ತೆರೆವಂತೆ ಮಾಡು ಪ್ರಭು ನನ್ನ ತುಟಿಗಳನ್ನು, ಸಾರುವುದೆನ್ನ ಬಾಯಿ ನಿನ್ನ ನುಡಿಗಳನ್ನು. ಸಾರುವಂತೆ ಮಾಡು ಪ್ರಭು ನನ್ನ ಬಾಯಿಯಿಂದ ನಿನ್ನ ನುಡಿಗಳನ್ನು. ಸ್ತೋತ್ರ ಸ್ವಾಮಿ.